ಹಾಯ್, ಹಲೋ, ನಮಸ್ಕಾರ. ನನ್ನ ಚಾನಲನ್ನು ಆಯ್ದುಕೊಂಡಿದ್ದಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಚಾನಲನ್ನು ಮೊದಲಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡವರು ನನ್ನ ಹಾಡನ್ನು ಹಾಗೇನೆ ನೋಡದೆ ಹೋಗಬೇಡಿ, ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಹಾಡನ್ನು ಶುರು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತು ನಾನು ನಾಗೇಂದ್ರ ಪ್ರಸಾದ್ ಹಾಗೂ ಗಾಯತ್ರಿ ರಘುರಾಮ್ ರವರ ಜೀರ್ಜಿಂಬೆ ಜೀರ್ಜಿಂಬೆ ಅನ್ನುವ ಹಾಡನ್ನು ಹಾಡುತ್ತೇನೆ. ಮನಸ್ಸೆಲ್ಲ ನೀನೇ ಅನ್ನುವ ಸಿನಿಮಾದಿಂದ ಇದನ್ನು ಆಯ್ದುಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಜೀರ್ಜಿಂಬೆ ಜೀರ್ಜಿಂಬೆ ಬಾ ನನ್ನ ಜೊತೆಗೆ ಹಾಡು ನನ್ನ ಹಾಡು. ಜೀರ್ಜಿಂಬೆ ಜೀರ್ಜಿಂಬೆ ಬಾ ನನ್ನ ಜೊತೆಗೆ ಹಾಡು ನಲಿದಾಡು. ಅಲ್ಲೊಮ್ಮೆ ಗುಯಿಂಗುಟ್ಟಿ ಇಲ್ಲೊಮ್ಮೆ ಸುಯಿಂಗುಟ್ಟಿ, ಬಾನಕ್ಕಿ ಬಳಗಾನ ಕೂಗುತ್ತ ಕೈ ತಟ್ಟಿ, ಹಾರೋಣ ಇಬ್ಬರು ಬೆಳ್ಳಿ ಮೋಡಕ್ಕೆ. ಜೀರ್ಜಿಂಬೆ ಜೀರ್ಜಿಂಬೆ ಬಾ ನನ್ನ ಜೊತೆಗೆ ಹಾಡು ನನ್ನ ಹಾಡು. ಆಹಾ ನೋಡಿಲ್ಲಿ ನನ್ನ ಕೈಯಲ್ಲಿ ಮಿನುಗೋ ಚುಕ್ಕಿ, ನಿನಗಾಗಿ ಹಿಡಿದು ತಂದೆ ಜೋಪಾನ. ಹೌದಾ, ಹಾಗಾದ್ರೆ ಕೇಳು, ಸೂರ್ಯನ್ನೇ ಕರಗಿಸಿ ನಾನು ಮಳೆಯಾಗಿಸಿಕೊಟ್ಟೆ ನಿನಗೆ ಸುಮ್ಮನೇನಾ. ಸೂರ್ಯನು ಎಲ್ಲಿ ಕಾಣದೆ ಅಲ್ಲಿ ನಿನ್ನ ನೋಡಿ ಚಂದ್ರನಾದ ಆವೋ. ಜೀರ್ಜಿಂಬೆ ಜೀರ್ಜಿಂಬೆ ಬಾ ನನ್ನ ಜೊತೆಗೆ ಹಾಡು ನನ್ನ ಹಾಡು. ಯಾ ಏ ಯಾ ಏ ಯಾ ಯಾ ಏ ಯಾ ಏ ಯಾ. ಈ ಹಕ್ಕಿ ಸಾಲು ಸಾಲು ಎಲ್ಲೆಲ್ಲೂ ಹಾರಿದರೂನು ತಾನಿದ್ದ ಗೂಡಿನ ದಾರಿ ಮರೆಯುವುದೇ. ಈ ಬಂಡಿ ಹೊಗೆ ಉಗುಳುತ್ತಾ ತನ್ನೋರೇ ಮರೆತವರಂತೆ ಆ ಊರು ಈ ಊರು ಅಲೆಯುತ್ತಿದೆ. ಕೂಕು ಬಂಡಿ ಯಾಕೆ ಚಂಡಿ, ಇದ್ದು ಹೋಗು ನಮ್ಮ ಊರಲಿ. ಜೀರ್ಜಿಂಬೆ ಜೀರ್ಜಿಂಬೆ ಬಾ ನನ್ನ ಜೊತೆಗೆ ಹಾಡು ನನ್ನ ಹಾಡು. ಜೀರ್ಜಿಂಬೆ ಜೀರ್ಜಿಂಬೆ ಬಾ ನನ್ನ ಜೊತೆಗೆ ಹಾಡು ನಲಿದಾಡು. ಅಲ್ಲೊಮ್ಮೆ ಗುಯಿಂಗುಟ್ಟಿ ಇಲ್ಲೊಮ್ಮೆ ಸುಯಿಂಗುಟ್ಟಿ, ಬಾನಕ್ಕಿ ಬಳಗಾನ ಕೂಗುತ್ತಾ ಕೈ ತಟ್ಟಿ, ಹಾರೋಣ ಇಬ್ಬರು ಬೆಳ್ಳಿ ಮೋಡಕ್ಕೆ. ಧನ್ಯವಾದಗಳು.